ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಗಂಗಾ ತುಂಬ ಅಂದರೆ ತುಂಬ ಖುಷಿಯಿಂದ ಅತ್ತೆವ ಅತ್ತೆವ ಅಂತ ಕೂಗ್ಕೊಂಡು ಭೈರದೇವಿ ರೂಮಿಗೆ ಬರ್ತಾಳೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ನೀವೆಲ್ಲಿ ಆ ಪುರೋಹಿತರು ಮಾತನ್ನ ಕೇಳ್ಕೊಂಡು ಗೌರಿ ತಾಳಿ ಕೊಡಲ್ವಲ್ಲ, ಅದಕ್ಕೆ ಮದುವೆ ನಿಲ್ಲಿಸ್ಬಿಡ್ತೀರಾ ಅಂತ ಅಂದ್ಕೊಂಡೆ. ಆದರೆ ನೀವು ಅವನಿಗೆ ದಬ್ಬಾಯಿಸ್ಬಿಟ್ಟು ನೀವು ಒಪ್ಕೊಂಡ್ರಲ್ಲ, ನನಗೆ ತುಂಬ ಖುಷಿ ಆಯಿತು. ಶಂಕರವ್ರು ನನಗೆ ಆಲ್ರೆಡಿ ಗಂಡನೇ ಆಗ್ಬಿಟ್ರು ಅನ್ನೋವಷ್ಟು ನನಗೆ ಖುಷಿ ಆಗ್ತಿದೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಅದಕ್ಕೆ ಭೈರದೇವಿ ಹೇಳ್ತಾ ಇರ್ತಾಳೆ, ಏನು ಅನ್ಕೊಂಡಿದ್ದೀಯ ನಾನು ನೀನು ಗಂಗಾ, ನಿನ್ನನ್ನು ಮತ್ತೆ ನನ್ನ ಮಗನ ಮದುವೆ ಮಾಡ್ದಲ್ಲೇ ಬಿಡ್ತೀನ? ನನ್ನ ಗಂಗಾ ಮತ್ತು ನನ್ನ ಮಗ ಶಂಕರ ಇಬ್ಬರು ಸಹ ನನ್ನ ಸೊಸೆ ಮಗ ಮದುವೆ ಆಗಬೇಕು ಅಷ್ಟೇ, ಏನು ಬೇಕಾದರೂ ಮಾಡ್ತೀನಿ. ಆ ಪುರೋಹಿತರು ಏನಾದರೂ ಹೇಳಲಿ, ಅವ್ರು ಕೂಡಿದರೆ ನಮಗೆ ಕಳೆಯೋದು ಗೊತ್ತಿಲ್ವಾ? ನನ್ನ ಮಗನೇ ಒಪ್ಕೊಂಡ್ಮೇಲೆ ನಾನು ಖಂಡಿತ ನಿನಗೆ ಮಾಡೇ ಮಾಡ್ತೀನಿ ಅಂತ ಅಂದಾಗ, ನನ್ನ ಅತ್ತೆವ್ವ ಅಂದರೆ ನನ್ನ ಅತ್ತೆವ್ವ, ನನಗೆ ಗೊತ್ತು ಅತ್ತೆವ್ವ, ನೀನು ಯಾವಾಗಲೂ ನನ್ನ ಒಳ್ಳೆತನನೇ ಬಯಸ್ತೀರಾ ಅಂತ ಗಂಗಾ ಖುಷಿ ಪಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಶಂಕರವರು ಒಪ್ಕೊಂಡ್ಮೇಲೆ ಯಾವ ಪುರೋಹಿತರು ಏನು ಹೇಳಿದ್ರೇನು ಬಿಟ್ರೇನು ಅಲ್ಲ ಅತ್ತೆವ್ವ ಅಂದಾಗ ಹ್ಞೂ ಅಂತ ಇವಳು ಹೇಳ್ತಾ ಇರ್ತಾಳೆ. ಅತ್ತೆವ ತಾಳಿ ಕೊಟ್ಟ ಕೈಯೇ ರೆಡಿ ಇರಬೇಕಾದ್ರೆ ಮುಹೂರ್ತ ಮಾಡೋಕ್ಕೆ ಅಥವಾ ಮಂತ್ರ ಹೇಳೋಕ್ಕೆ ಯಾರು ಇದ್ರಷ್ಟು ಬಿಟ್ಟಷ್ಟು ನೀವು ಪುರೋಹಿತರಿಗೆ ಸವಾಲು ಹಾಕಿದ್ದೀರಲ್ವ, ವಿಧಿಗೆ ಸವಾಲು ಹಾಕಿದ್ದೀರ ಅಂದಮೇಲೆ ಇನ್ನೇನು ಬಿಡಿ ಅಂತ ಅನ್ಬೇಕಾದ್ರೆ, ನಾನು ಹಂಗೆ ಭೈರದೇವಿ ಏನು ಅಂದ್ಕೊಂಡಿದ್ಯಾ ಗಂಗಾ ನೀನು, ನಾನು ಯಾರಿಗೂ ಸವಾಲು ಹಾಕಲ್ಲ, ಹಾಕಿದ್ಮೇಲೆ ಗೆಲ್ಲೋದು ಈ ಭೈರದೇವಿನೇ ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ ಗಂಗಾ ಮಾತ್ರ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಈ ನಿಯಮನ ಯಾರು ಸಹ ಬದಲಾಯಿಸೋಕ್ಕಾಗಲ್ಲ, ಅದು ಆ ಭಗವಂತನಾಗಿರಬೇಕು ಅಥವಾ ಭೂಮಿ ಮೇಲಿರೋ ಯಾರೇ ಆದರೂ ಸಹ ನಾನು ತಗೊಂಡಿರೋ ನಿರ್ಧಾರನ ಬದಲಾಯಿಸೋಕ್ಕಾಗಲ್ಲ, ನಿಮ್ಮಿಬ್ಬರು ಚೆನ್ನಾಗಿರ್ಬೇಕಷ್ಟೇ, ಅದಕ್ಕೋಸ್ಕರ ಈ ಭೈರದೇವಿ ಏನು ಬೇಕಾದರೂ ಮಾಡ್ತಾಳೆ ಅಂತ ಅಂದಾಗ, ಹೌದು ಅತ್ತೆವ, ಅದಕ್ಕೂ ಮುಂಚೆ ನಾವು ಈ ಮದುವೆನ ಸವಾಲಾಗಿಯೇ ಸ್ವೀಕರಿಸೋಣ, ನಮ್ಮ ಮದುವೆಗೆ ಅಡ್ಡಿಯಾಗಿರೋ ಈ ಕಲ್ಲು ಮುಳ್ಳು ಎಲ್ಲರನ್ನೂ ಸಹ ದೂರ ಮಾಡಬೇಕು, ನಾವು ಒಂದು ಹೆಜ್ಜೆ ಮುಂದೆ ಇದ್ದರೆ ನಮ್ಮ ಶತ್ರು ನಮ್ಮ ಹಿಂದೆ 100 ಹೆಜ್ಜೆ ಹಿಂದೆ ಇರಬೇಕು, ಆ ರೀತಿ ನಾನು ಮಾಡೋಕ್ಕೆ ತುಂಬ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಏನು ಪ್ಲ್ಯಾನ್ ಮಾಡಿದ್ದೀಯ, ಎಂಥ ಪ್ಲ್ಯಾನ್ ಮಾಡಿದ್ದೀವ ಅಂತ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅತ್ತೆವ ಹೇಳಿದ್ರೆ ಅದು ಚೆನ್ನಾಗಿರಲ್ಲ, ಎಫೆಕ್ಟಿವ್ ಆಗಲ್ಲ, ನಾನು ಮಾಡಿ ತೋರಿಸ್ತೀನಿ, ಆಮೇಲೆ ನೀವು ಖುಷಿಪಡಿ, ನೀವು ಮುಂದೆ ಹೋಗಿ ಆಮೇಲೆ ನಿನಗೆ ಗೊತ್ತಾಗುತ್ತೆ ಏನು ಅಂತ ಅನ್ಬೇಕಾದ್ರೆ, ಅಯ್ಯೋ ನನ್ನ ಬಂಗಾರದ ಸೊಸೆ ಅಂತ ಮುತ್ತು ಕೊಟ್ಟು ಭೈರದೇವಿ ಖುಷಿಯಿಂದ ಹೋಗ್ತಾ ಇರ್ತಾಳೆ. ಹಾಗೆ ಮನೇಲಿ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಅಲ್ಲಿ ಚುರ್ಮುರಿ, ಕೋಳಿ, ಸುನಂದ, ಹಾಗೆ ಪಾರ್ವತಿ, ಭೈರದೇವಿ ಎಲ್ಲರೂ ಕೂತಿರ್ತಾರೆ. ಶಂಕರನ್ಗೆ ಹೇಳ್ತಾ ಇರ್ತಾಳೆ ಭೈರದೇವಿ, ಹುಷಾರಾಗಿರು, ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೊ, ಹಾಗೆ ಹೇಗೆ ಅಂತ ಮಾತಾಡ್ತಿರ್ಬೇಕಾದ್ರೆ ಬೇಕು ಬೇಕು ಅಂತಲೇ ಗಂಗಾ ಶಂಕರವ್ರೆ ಶಂಕರವ್ರೆ ಅಂತ ಕೂಗ್ಕೊಂಡು ಬರ್ತಾ ಇರ್ತಾರೆ. ಏನು ಗಂಗಾ ಯಾಕೆ ಕೂಗ್ತಾ ಇದೀಯ, ನಾನು ಇಲ್ಲೇ ಇದ್ದೀನಿ ಬಾ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಓ ಇಲ್ಲೇ ಇದ್ದೀರಾ, ನಾನು ರೂಮಲ್ಲಿ ಇದ್ದೀರಾ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ರೂಮಲ್ಲೇ ಇದ್ನಲ್ಲ ಇಷ್ಟತಕ್ಕ ಅಂತ ಅಂತಾನೆ. ಓ ಹೌದಾ, ಸ್ನಾನಕ್ಕೇನೋ ಹೋಗಿದ್ರೇನೋ ಬಿಡಿ, ಬಿಟ್ಟಾಕಿ ವಿಷಯಕ್ಕೆ ಬರ್ತೀನಿ, ಏನು ಗೊತ್ತಾ ಮದುವೆ ಆದಮೇಲೆ ನಾನು ನಿಮ್ಮನ್ನು ಏನಂತ ಕರೀಲಿ ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಗಂಗಾ ಯಾಕೆ ಈ ರೀತಿ ಅಂತೀಯ, ನನ್ನ ಹೆಸರಲ್ಲಿ ನೀನು ಬದಲಾವಣೆ ಆಗಿದ್ಯಾ, ಏನಂತ ಕರಿತಿದ್ದೋ ಅದನ್ನೇ ಕರಿ ಅಂತ ಅನ್ಬೇಕಾದ್ರೆ, ಅದು ಹೆಂಗಾಗುತ್ತೆ, ಮದುವೆ ಆದಮೇಲೆ ಸಂಬಂಧ ಬದಲಾಗುತ್ತೆ ಅಲ್ವಾ ಅಂತ ಭೈರದೇವಿ ಹೇಳ್ತಿರ್ಬೇಕಾದ್ರೆ, ಬೇಕು ಬೇಕು ಅಂತ ಅವ್ನ ಪಕ್ಕ ಕೂತ್ಕೊಂಡು ಗಂಗಾ ಹೇಳ್ತಾ ಇರ್ತಾಳೆ, ಮದುವೆ ಆದಮೇಲೆ ನಾನು ನಿಮ್ಮನ್ನು ಜೋಗಿಯವರೇ ಅಂತ ಕರಲ್ಲ ಅಂತ ಅಂದಾಗ ಶಾಕ್ ಆಗಿ ಶಂಕರ ಗಂಗನ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಏನು ಮಾತಾಡದೆ ಶಂಕರ ಡಲ್ಲಾಗಿ ಕೂತಿರ್ತಿರ್ಬೇಕಾದ್ರೆ ಈ ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ, ಎಲ್ಲರೂ ನಿಮ್ಮನ್ನು ಶಂಕರಣ್ಣ ಶಂಕರಣ್ಣ ಅಂತ ಕರಿತಾ ಇರ್ತಾರೆ, ಅದಕ್ಕೆ ನಾನು ನಿಮಗೆ ತುಂಬ ಹತ್ರದವಳು ಹಾಗೆ ಬೇಕಾದವಳಲ್ವ, ಅದಕ್ಕೆ ಜೋಗಿಯವರೇ ಅಂತ ಕರೀಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಅವನು ತನ್ನ ಗೌರಿನ ನೆನೆಸ್ಕೊಂಡು ಕನಸು ಕಾಣ್ತಾ ಇರ್ತಾನೆ. ಆಗ ಗೌರಿ ಹೇಳ್ತಾಳೆ ಒಂದಿನ, ಅಲ್ಲ ಎಲ್ಲದೂ ನಿಮಗೆ ಗೊತ್ತಾಗುತ್ತಾ, ನನ್ನ ಮನಸ್ಸಲ್ಲಿ ಏನಿದೆ ಎಲ್ಲದೂ ನಿಮಗೆ ಹೇಗೆ ಅರ್ಥ ಆಗುತ್ತೆ ಅಂತ ಹೇಳಬೇಕಾದ್ರೆ, ನಿಮ್ಮ ಮನಸ್ಸಲ್ಲಿ ನಾನಿದ್ದೀನಿ, ನನ್ನ ಮನಸ್ಸಲ್ಲಿ ನೀವಿದ್ದೀರ ಅಂದಮೇಲೆ ನೀವು ಏನೇನು ಮಾಡ್ತೀರಾ ಏನೇನಾಗುತ್ತೆ ಎಲ್ಲ ನನಗೆ ಗೊತ್ತಾಗುತ್ತೆ ಅಂತ ಅನ್ಬೇಕಾದ್ರೆ, ಓಹೋ ಅದೆಲ್ಲ ನಿಮಗೆ ಗೊತ್ತಾಗುತ್ತಾ, ಅಷ್ಟೇ ಯಾಕೆ ಹೇಳ್ರಿ, ನೀವು ಯಾರು ಹೇಳಿ, ಮೊದಲೇ ನೀವು ಜೋಗಿಯರಲ್ವ, ಅದಕ್ಕೆ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ ಪ್ರೀತಿಯಿಂದ ಗೌರಿ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ಒಳೊಳಗೆ ದುಃಖ ಪಡ್ತಾ ಇರ್ತಾನೆ. ಹಾಗೆ ಮತ್ತೆ ಅವ್ರ ಪ್ರೀತಿಯ ದಿನಗಳನ್ನು ಮೆಲ್ಕಾಗ್ತಾ ಇರಬೇಕಾದ್ರೆ ಗಂಗಾ ಬೇಕು ಬೇಕು ಅಂತ ಕೇಳ್ತಾ ಇರ್ತಾಳೆ, ನಾನು ಮದುವೆ ಆಗೋ ಹುಡುಗನ್ನ ನಾನು ಆ ರೀತಿ ಕರಿಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೋ ಕರಿಯೋಕ್ಕಾಗಲಿಲ್ಲ, ಹೋಗ್ಲಿ ರೀ ಏನಂದ್ರಿ ಅಂತ ಕರೀಲ್ಲ, ಹಳೆ ಫಿಲಮ್ಗಳ ಥರ ಆ ರೀತಿ ನಿಮ್ಮನ್ನು ಕರಿಬೋದಾ, ನನಗೆ ತುಂಬ ಇಷ್ಟ ಇದೆ ಆ ರೀತಿ ಕರಿಯೋಕ್ಕೆ ಶಂಕರ ಅವರೇ, ಪ್ಲೀಸ್ ಹೇಳಿ, ನಾನು ಕರೆದ್ರೆ ಏನಾದರೂ ತಪ್ಪಾಗಲ್ಲ ತಾನೇ, ನಾನು ಹಂಗಂತಲೇ ಕರಿತೀನಿ ರೀ, ಏನಂದ್ರಿ ಅಂತಲೇ ಕರಿತೀನಿ ಅಂತ ಅನ್ಬೇಕಾದ್ರೆ ಏನು ಮಾತಾಡ್ತಲೇ ತುಂಬ ಬೇಜಾರಾಗಿ ಗಂಗುಮುಖನ ನೋಡ್ತಾ ಇರ್ತಾನೆ. ಆಗ ಕೋಪ ಮಾಡಿಕೊಂಡು ಶಂಕರ ಎದ್ದು ನಿಂತ್ಕೊಂಡಾಗ ಭೈರದೇವಿ ಹೇಳ್ತಾ ಇರ್ತಾಳೆ, ನೀನು ತಲೆ ಕೆಡಿಸ್ಕೋಬೇಡ ಗಂಗಾ, ಅದು ಕಾಮನ್ ತಾನೇ ಎಲ್ಲರೂ ಕರೆಯೋದು, ನೀನು ಏನು ಕರೆದ್ರು ನಮ್ಮ ಭೈರವ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ಸುಮ್ಮನೆ ನಿಂತಿರ್ತಾನೆ. ಆಗ ಬೇಕು ಬೇಕಂತ ಗಂಗಾ ಹೇಳ್ತಾ ಇರ್ತಾಳೆ, ಓ ಎಲ್ಲರೂ ಅನ್ಕೋತಿದ್ದೀರಲ್ವ ಯಾಕೆ ಇಷ್ಟು ಬೇಗ ಇವಳು ಇಷ್ಟು ಆಕ್ಟಿವ್ ಆಗಿ ಮಾತಾಡ್ತಾ ಇದ್ದಾಳೆ ಅಂತ, ಆದರೆ ಏನು ಮಾಡಲಿ, ನಾನು ಮದುವೆನ ತುಂಬ ಆಸೆಪಟ್ಟು ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ಎಂಗೇಜ್ಮೆಂಟ್ ದಿನ ಆ ರೀತಿಯೆಲ್ಲ ಆಗಿದ್ದು ನೋಡಿ ನನಗೆ ಜೀವನನೇ ಬೇಡ, ಜೀವನ ಕಳ್ಕೊಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಭರವಸೆ ತುಂಬಿ ನನ್ನನ್ನು ಮದುವೆ ಆಗ್ತೀನಿ ಅಂತ ಶಂಕರ ಅವರು ಹೇಳಿದರು, ಅದಕ್ಕೆ ಮತ್ತೆ ನನ್ನ ಹಳೆ ಕನಸುಗಳೆಲ್ಲ ಚಿಗುರೊಡೆದಿದೆ, ಅದು ತಪ್ಪಾ ಅಥವಾ ಇಲ್ಲ ತಾನೇ, ಅದಕ್ಕೋಸ್ಕರ ನಾನು ಆಸೆ ಪಟ್ಟೆ ಅಷ್ಟೇ. ನೋಡಿ ಶಂಕರ ಅವರೇ, ನನ್ನ ಜೀವನ ಎಲ್ಲ ನೀವೇ, ಈ ಗಂಗಾ ಇರೋದೇ ನಿಮಗೋಸ್ಕರ, ನನ್ನ ಕಷ್ಟ ಸುಖದಲ್ಲೆಲ್ಲ ನೀವು ಭಾಗಿಯಾಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಬೇಕು ಬೇಕು ಅಂತ ನಾಟಕ ಮಾಡಿಕೊಂಡು ಶಂಕರನ ಕಾಲ್ದಡಿ ಕೂತ್ಕೊಬಿಟ್ಟು ಹೇಳ್ತಾ ಇರ್ತಾಳೆ. ಅವಳ ಮಾತೆಲ್ಲ ನಂಬಿ ಶಂಕರ ಮನಸ್ಸು ಕರಗಿ ಹಾಗೆ ಅವಳ ಮುಖನ ನೋಡ್ತಾ ಇರ್ತಾನೆ. ಇದೇನು ಗಂಗಾ ಈ ರೀತಿ ಕಾಲ ಹತ್ರ ಕೂತಿದೆಯಾ, ಎದ್ದೇಳು ಮೇಕೆಂದಾಗ, ಇಲ್ಲ ನಾನು ಎದ್ದೇಳಲ್ಲ ಶಂಕರ ಅವರೇ, ನೀವು ಒಪ್ಕೊಂಡ್ರೆ ಮಾತ್ರ ನಾನು ಎದ್ದೇಳೋದು ಅಂತ ಅಂದಾಗ ಏನು ಮಾಡೋಕ್ಕಾಗ್ದಲ್ಲೇ ಸರಿ ಆಯಿತು ಗಂಗಾ ಅಂತ ಒಪ್ಕೊಂಡಾಗ ಗಂಗನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಅದೇ ಖುಷಿಗೆ ಅವಳು ಅವನನ್ನು ಹಗ್ ಮಾಡ್ಕೊಂಡ ತಕ್ಷಣ ಎಲ್ಲರೂ ಹಾಗೆ ಶಾಕಾಗಿ ನೋಡ್ತಾ ಇರ್ತಾರೆ. ಈ ಕಡೆ ಪಾರ್ವತಿ ಸುನಂದನಿಗೆ ಮಾತ್ರ ತುಂಬ ನಾಚಿಕೆ ಆಗ್ತಾ ಇರುತ್ತೆ. ಬೇಕು ಬೇಕು ಅಂತ ಅವಳು ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ನನಗೆ ಇವತ್ತು ಎಷ್ಟೋ ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ, ಜೀವನದಲ್ಲಿ ಏನೋ ಪಡ್ಕೊಂಡೇನೋ ಅಷ್ಟು ಖುಷಿ ಆಗ್ತಿದೆ, ಇದೇ ಖುಷಿಗೊಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಎಂಥ ಸೆಲ್ಫಿ ತಗೋತೀರಾ, ಅಕ್ಕಪಕ್ಕ ನಿಂತ್ಕೊಂಡೊಂದು ಫೋಟೋ ತೆಕ್ಕೊಳ್ಳಿ, ಬಾರೋ ಕೋಳಿ ಫೋಟೋ ತೆಗಿ ಅಂತ ಹೇಳ್ತಿರ್ಬೇಕಾದ್ರೆ ಕೋಳಿಗೆ ಫೋನ್ ಕೊಡ್ತಾರೆ. ಆಗ ಬೇಕು ಬೇಕು ಅಂತ ಶಂಕರನ ಕೈ ಹಿಡ್ಕೊಂಡು ಈ ಓಕೆನಾ, ಈ ಫೋಸ್ ಓಕೆನಾ, ಈ ರೀತಿ ಇದ್ದಾಗ ಫೋಟೋ ತೆಗೀರಿ ಅಂತ ಅಂದಾಗ ಫೋಟೋ ತೆಗಿತಾ ಇರಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ನೋಡ್ದ ಯಾವ ರೀತಿ ಆಡ್ತಾ ಇದ್ದಾಳೆ ನೋಡು, ಕಂಡವ್ರ ಗಂಡನ ಜೊತೆ ಫೋಟೋ ತೆಕ್ಕೋತಿದ್ದಾಳಲ್ಲ, ಇವಳ್ದು ಒಂದು ಜನ್ಮನ ಅಂತ ಬೈತಿರ್ಬೇಕಾದ್ರೆ ಸುನಂದ ಏನು ಮಾಡೋದು ಅಥವಾ ಎಲ್ಲ ನಮ್ಮ ಹಣೆ ಬರ ದೇವರು ಗೌರಿಶಂಕರನ ಮರೆತು ಬಿಟ್ಟಿದ್ದಾರೆ, ಅದರಲ್ಲೂ ನಮ್ಮ ಪಿಶಾಚಿ ಅಂತ ಬಂದಳೆ ಇವಳು ನಮ್ಮ ಶಂಕರನ ಜೀವನದಲ್ಲಿ, ಆದರೆ ನಮ್ಮ ಶಂಕರ ಎಲ್ಲ ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾನಲ್ಲ, ಏನು ಮಾಡೋದು, ಅವನಿಗೆ ಬುದ್ಧಿ ಇಲ್ಲ ಅಂತ ಸುನಂದನು ಬೈತಾ ಇರ್ತಾಳೆ. ಆದರೆ ಗಂಗಾ ಮಾತ್ರ ವೆರೈಟಿ ವೆರೈಟಿ ಫೋಸ್ ಕೊಟ್ಬಿಟ್ಟು ಫೋಟೋನ ತೆಗೆಸ್ಕೊತಾ ಇರ್ತಾಳೆ. ಅವಳಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಶಂಕರ ಮಾತ್ರ ತುಂಬ ಡಲ್ಲಾಗಿ ಹಾಗೆ ನಿಂತ್ಕೊಂಡು ಫೋಸ್ ಕೊಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಭೈರದೇವಿ ಹೇಳ್ತಾ ಇರ್ತಾಳೆ, ಈ ರೀತಿ ಎಲ್ಲ ಫೋಟೋನ ತೆಗೆಸ್ಕೊಂಡಲ್ಲ ಯಾಕೆ ಗಂಗಾ ಅಂದಾಗ, ತಪ್ಪು ತಿಳ್ಕೊಬೇಡಿ ಅತ್ತೆವ, ಒಂದು ಹೆಣ್ಣು ನಾನು ಕೂಡ, ನನಗೂ ನನ್ನ ಗಂಡನ ಜೊತೆ ಈ ರೀತಿ ಫೋಟೋ ತೆಗೆಸ್ಕೋಬೇಕು ಅಂತ ತುಂಬ ಆಸೆ ಇತ್ತು, ಅದನ್ನು ತೆಗೆಸ್ಕೊಂಡೆ, ಹಾಗೆ ಎಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕಲ್ವ ನನ್ನ ಗಂಡನ್ನ, ಅದಕ್ಕೆ ಆದಷ್ಟು ಬೇಗ ಈ ಫೋಟೋನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋಬಿಡ್ತೀನಿ, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ನೀನೇನೋ ಎಲ್ಲರಿಗೂ ಕಾಣಂಗೆ ಹಾಕೋತೀಯ, ಆದರೆ ಆ ಫೋಟೋನ ಗೌರಿ ನೋಡಿದರೆ ತುಂಬ ಬೇಜಾರು ಮಾಡ್ಕೋತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಮಾತ್ರ ತುಂಬ ಹಾಗೆ ಗುರಾಯಿಸ್ಕೊಂಡು ಗೌರಿನ ನೆನಪಿಸ್ಕೋತಾ ಇರ್ತಾನೆ. ಆಗ ಮತ್ತೆ ಹೇಳ್ತಾ ಇರ್ತಾಳೆ ಗಂಗಾ, ಅದ್ಯಾಕೆ ಗೌರಿಗೆ ಬೇಜಾರಾಗುತ್ತೆ, ಯಾಕೆ ಆ ರೀತಿ ಅಂತ ಇದ್ದೀರಾ, ಅವಳೇ ತಾನೇ ಬೇಡ ಶಂಕರ ಅಂತ ಅಷ್ಟು ಪ್ರೀತಿ ಮಾಡ್ತಿರೋ ಶಂಕರನ ಬೇಡ ಅಂತ ಬಿಟ್ಟು ಕಾಲು ಕಸದಾಗಿ ನೋಡ್ತಾ ಇದ್ದಾಳೆ, ಹೊಟ್ಟೆಲಿರೋ ಮಗುನ ಬೇರೆ ತೆಗ್ಸಿದ್ದಾಳೆ, ಅಂಥವಳು ನೋಡಿದ್ರಷ್ಟು ಬಿಸ್ತೆಷ್ಟು ಅಂತ ಬೇಕು ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಅದನ್ನು ನೋಡಿ ಇವರಿಬ್ಬರು ಬೇಕು ಬೇಕು ಅಂತ ಮತ್ತಷ್ಟು ಮಾತಾಡ್ತಾ ಇರ್ತಾರೆ. ಆಗ ಭೈರದೇವಿ ಹೇಳ್ತಾ ಇರ್ತಾಳೆ, ಅವಳ ಫೋಟೋ ನೋಡಿ ಖಂಡಿತ ನಿಮ್ಗೇನಾದರೂ ಕಿತಾಪತಿ ಮಾಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಕೋಡಿ ಹೇಳ್ತಾ ಇರ್ತಾನೆ, ನನಗನ್ಸುತ್ತೆ ಕಣ್ಲ ಚುರುಮುರಿ, ಈ ಗಂಗಾ ಇದ್ದಾಳಲ್ಲ ಅವಳು ನುಸ್ಕುನಿ ಆಟ ಆಡ್ತಾ ಇದ್ದಾಳೆ, ಬೇಕು ಬೇಕು ಅಂತ ಅಣ್ಣ ಅದಕ್ಕೆ ಮಧ್ಯೆ ಏನೇನೋ ತಂದಿರ್ತಾಳೆ ಅಂತ ಮಾತಾಡ್ತಾ ಇರ್ತಾನೆ. ಮತ್ತು ಈ ಕಡೆ ಚುರುಮುರಿ ಹೇಳ್ತಾ ಇರ್ತಾನೆ, ಹಾವಿಗೆ ಹಲ್ಲಲ್ಲಿ ವಿಷ ಇದ್ದರೆ ಇವಳಿಗೆ ಮೈಯೆಲ್ಲ ವಿಷ ಇದೆ, ಅಂಥ ಜಾತಿಗೆ ಸೇರಿದವಳು ಅಂತ ಬೈತಿರ್ತಾಳೆ. ಆದರೆ ಈ ಕಡೆ ಭೈರಾದೇವಿ ಹೇಳ್ತಾ ಇರ್ತಾಳೆ, ಅವಳು ಮೊದಲೇ ಬೇರೆ DC ಅಲ್ವಾ ಗೌರಿ, ಏನೇನಾದರೂ ಮಾಡಿದಳು ಹುಷಾರು ಗಂಗಾ ಅಂತ ಹೇಳ್ತಿರ್ಬೇಕಾದ್ರೆ, ಅವಳು DC ಆದರೆ ಏನವ, ಏನು ಕಿತ್ತು ಅಲ್ಲಾಡ್ಸೋಕ್ಕಾಗಲ್ಲ, ನನ್ನನ್ನೇ ಬೇಡ ಅಂತ ಬಿಟ್ಟೋದಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ಅವಳ ಬಗ್ಗೆ ಇನ್ಯಾವತ್ತೂ ಮಾತಾಡಬೇಡಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಭೈರದೇವಿಗೆ ಈ ಕಡೆ ಗಂಗನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಯಾರೇನೇ ಅಂದರೂ ಸಹ ನಾನು ಮದುವೆ ಆಗೋದು ಗಂಗನ್ನೇ ಅಂತ ಹೇಳ್ತಿರ್ಬೇಕಾದ್ರೆ ಪಾರ್ವತಿ ಮತ್ತು ಸುನಂದನಿಗೆ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಕೋಳಿ ಮತ್ತು ಚುರುಮುರಿ ಸಹ ತುಂಬ ಬೇಜಾರು ಮಾಡ್ಕೋತಾ ಇದ್ರೆ ಗಂಗಾ ಮಾತ್ರ ಅವಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. Thank you so much ಅಂದರೆ thank you so much, ನೀವು ನನ್ನನ್ನು ಮದುವೆ ಆಗ್ತೀನಿ ಅಂತ ಮತ್ತೆ ನಿರೂಪಿಸಿದ್ರಲ್ವ, ತುಂಬ ಖುಷಿ ಆಗ್ತಿದೆ, ನಾನು ಫೋಟೋನ ಇವಾಗಲೇ ಅಪ್ಲೋಡ್ ಮಾಡ್ತೀನಿ ಅಂತ ಖುಷಿಯಿಂದ ಫೇಸ್ಬುಕ್ಕಿಗೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಗೌರಿ ಏನೋ ಮಾಡ್ತಾ ಇರ್ತಾಳೆ, ಒಂದು ನೋಟಿಫಿಕೇಷನ್ ಬರುತ್ತೆ, ಅದನ್ನು ತೆಗೆದು ನೋಡಿದರೆ ಅಲ್ಲಿ ಫೋಟೋ ಇರುತ್ತೆ, ಅದನ್ನು ನೋಡಿ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಗಂಗಾ ಮತ್ತು ಶಂಕರ ತೆಗೆದಿರೋ ಫೋಟೋನ ನೋಡಿಬಿಟ್ಟು ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಮತ್ತೆ ತನ್ನ ಮನಸ್ಸಲ್ಲಿ ತಾನು ಹೇಳ್ಕೊತಿರ್ತಾಳೆ, ಗೌರಿ ಕೂಲಾಗಿರು ಆಯಿತಾ, ನೀನೇ ಬೇಡ ಅಂತ ಶಂಕರನ ಬಿಟ್ಟು ಬಂದಿದ್ದೀಯಾ, ಅಂಥದ್ರಲ್ಲಿ ನಾನೇ ಕಳ್ತಾ ಇರಬೇಕು, ನಾನು ಕೂಲಾಗಿರಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಶಂಕರ ಬಂದು ಕೂಲ್ ಡೌನ್ ಗೌರಿ ಅಂತ ಹೇಳ್ತಾ ಇರ್ತಾನೆ. ಶಾಕಾಗಿ ಗೌರಿ ನೋಡ್ತಿರ್ಬೇಕಾದ್ರೆ, ನೀನು ಈ ಊರಲ್ಲ ದೇಶ ಬಿಟ್ಟೋದ್ರು, ನೀನು ಎಲ್ಲೋದ್ರೂ ನಾನು ನಿನ್ನನ್ನು ಹುಡ್ಕೊಂಡು ಬಂದೇ ಬರ್ತೀನಿ, ನನ್ನ ಮಗಳನ್ನ ನನ್ನಿಂದ ನೀನು ದೂರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರೋದನ್ನು ನೋಡಿ ಶಾಕಾಗಿ ಕೂತ್ಕೊಬಿಡ್ತಾಳೆ. ಹಾಗೆ ಕೋಪ ಮಾಡ್ಕೊಂಡು, ಏನು ನನ್ನ ಮಗಳನ್ನ ನೀನು ಕಿತ್ಕೋತೀಯ, ನಾನಂತೂ ಕೊಡಲ್ಲ ಅಂತ ಶಂಕರನ ಹೊಡೆಯಕ್ಕೆ ಹೋಗ್ತಾಳೆ. ಅದು ಕನಸಾಗಿರುತ್ತೆ. ಆಗ ಮತ್ತೆ ಕೋಪ ಮಾಡಿಕೊಂಡು ಗೌರಿ ಕೆನ್ನೆಗೆ ಗೌರಿ ಹೊಡ್ಕೊತಾ ಇರ್ತಾಳೆ. ಬೇಡ ಬಿಟ್ಬಿಡು ಗೌರಿ, ಬೇಡ ಅಂತ ಬಿಟ್ಟಾಕಿದ್ಮೇಲೆ ಮತ್ತೆ ಯಾಕೆ ಶಂಕರನ ನೆನಪುಗಳನ್ನೆಲ್ಲ ನೆನಪಿಸ್ಕೋಬೇಕು, ಯಾವುದೇ ಕಾರಣಕ್ಕೂ ಸಹ ನಾನು ಅವನ ಜೊತೆ ಕೈಗೂಡಲ್ಲ, ಯಾಕೆ ಅಂತಂದರೆ ನನ್ನ ಲೈಫೇ ಹಾಳು ಮಾಡಿದ್ದೇನೆ, ಸೂತ್ರ ಇಲ್ಲದ ಗಾಳಿಪಟ ಥರ ನನ್ನ ಲೈಫ್ ಆಗಿದೆ ಇವಾಗಷ್ಟೇ ನನ್ನ ಜೀವನನ ಸರಿ ಮಾಡ್ಕೋತಿದ್ದೀನಿ, ಅಷ್ಟೊತ್ತಿಗೆ ಬಂದು ಎಲ್ಲನೂ ಹಾಳು ಮಾಡ್ತಿದ್ದೇನೆ ಛೇ ಅಂತ ಬೈತಾ ಇರ್ತಾಳೆ. ಹಾಗೆ ತನ್ನ ಮನಸ್ಸಿಗೆ ತಾನೇ ಧೈರ್ಯನ ತುಂಬ್ಕೋತಾ ಇರ್ತಾಳೆ. ಮುಗ್ದೋಗಿರೋ ಅಧ್ಯಾಯನ ನಾವು ಪುನಃ ಪುನಃ ತೆಗೆದು ನೋಡ್ತಾ ಇದ್ದರೆ ಅದು ಹುಚ್ಚುತನ ಅಂತ ಅಂತಾರೆ. ಹಾಗೆ ನನ್ನ ಲೈಫಲ್ಲಿ ಶಂಕರ ಮುಗ್ದೋಗಿರೋ ಅಧ್ಯಾಯ, ನಾನು ಯಾವತ್ತೂ ಅವ್ನ ಫೀಲಿಂಗ್ಸ್ನ ನೆನಪಿಸ್ಕೊಂಡು ಕೊರಗಬಾರ್ದು, ಏನೋ ಒಂದೆರಡು ಕಣ್ಣೀರು ಹಾಕಬೇಕು, ಅದು ಬಿಟ್ಟರೆ ಅವನೇ ನನ್ನ ಸರ್ವಸ್ವ ಅಂತ ಅನ್ಕೋಬಾರ್ದು. ನನ್ನ ಮಗಳಿಗೋಸ್ಕರ ನಾನು ಇನ್ನೇನು ಬೇಕಾದರೂ ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಆದಷ್ಟು ಬೇಗ ನಾನು ನನ್ನ ಮಗಳನ್ನ ನನ್ನ ಪರ ಮಾಡಿಕೊಳ್ಳೇಬೇಕು. ಯಾವತ್ತೂ ನಾನು ಅವನನ್ನು ನೆನಪಿಸ್ಕೋಬಾರ್ದು. ಅವನು ಗಂಗನಾದರೂ ಮದುವೆ ಆಗಲಿ, ಯಾರನ್ನಾದರೂ ಮದುವೆ ಆಗಲಿ, ನಾನು ಅವನು ಏನಿದ್ರು ನನ್ನ ಲೈಫಲ್ಲಿ ಮುಗ್ದೋಗಿರೋ ಸಿಲೆಬಸ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ನನಗಿರೋದು ನನ್ನ ಭೂವಿ ಒಬ್ಬಳೇ, ಅವಳಷ್ಟೇ ನನ್ನ ಲೈಫಲ್ಲಿ, ನನಗೆ ಅವಳಷ್ಟೇ ಬೇಕಾಗಿರೋದು, ಇನ್ಯಾರೂ ಬೇಡ ಅಂತ ಹೇಳ್ತಾ, ಅವಳನ್ನ ಹೇಗಾದರೂ ನಾನು ಉಳಿಸ್ಕೊಳ್ಳೇಬೇಕು, ಉಳಿಸ್ಕೊಂಡೇ ಉಳಿಸ್ಕೊತೀನಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಿರ್ಬೇಕಾದ್ರೆ ಅವಳಿಗೆ DC ಆಫೀಸಿಂದ ಫೋನ್ ಬರುತ್ತೆ. ಓ ಹೌದಲ್ವಾ, ಮೀಟಿಂಗ್ ಇದೆ ಅಲ್ವಾ ಅಂದ್ಬಿಟ್ಟು ಡ್ಯೂಟಿಗೆ ಹೊರಡೋಕ್ಕೆ ಅಂತ ರೆಡಿ ಆಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ಸಹ ತನ್ನ ಮಗನ ನೋಡಬೇಕು, ಹಾಗೆ ಮೊಮ್ಮಗನ ನೋಡಬೇಕು ಅಂತ, ಗುಂಡು ನೋಡಬೇಕು ಅಂತ ಸ್ಕೂಲ್ ಹತ್ರ ವೆಯ್ಟ್ ಮಾಡ್ತಾ ಇರ್ತಾರೆ. ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ಕಣ್ಲ, ಇದೇ ಸ್ಕೂಲಲ್ಲಿ ತಾನೇ ನನ್ನ ಮೊಮ್ಮಗ ಓದ್ತಾ ಇರೋದು, ಇಷ್ಟೊತ್ತಾದರೂ ಬಂದೇ ಇಲ್ವಲ್ಲ ಅಂದಾಗ ತಡಿಯಪ್ಪಯ್ಯ ಸ್ವಲ್ಪ ಹೊತ್ತು ಕಾದು ನೋಡೋಣ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಭದ್ರ ಬೈತಾ ಇರ್ತಾನೆ, ಟೈಮ್ ಇದೆ ಇನ್ನೂ ಸ್ಕೂಲಿಗೆ ಮಕ್ಕಳು ಬರೋಕೆ, ಅಂಥದ್ರಲ್ಲಿ ಒತ್ತರ ನೀನು ಕರ್ಕೊಬಂದು ಇಲ್ಲಿ ಬಿಸಿಲಲ್ಲಿ ನಿಲ್ಸಿದೆಯಲ್ಲ ನೋಡಪ್ಪಯ್ಯ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆಯಿಂದ ಗುಂಡ ಬರ್ತಾ ಇರ್ತಾನೆ. ಗುಂಡು ನೋಡಿ ಈ ಕಡೆ ಶಿವರುದ್ರಪ್ಪನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಮಾತಾಡಿಸ್ಲಾ ಮಾತಾಡಿಸ್ಲಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಹೋಗ್ಬಿಟ್ಟು ಮಾತಾಡಿಸ್ತಾ ಇರ್ತಾನೆ. ರುದ್ರ ಹೋಗಿ ಮಾತಾಡಿಸ್ತಿರ್ಬೇಕಾದ್ರೆ ಹಲೋ ನಿಂತ್ಕೊಳ್ಳಿ ಅಂತ ಅಂದಾಗ, ಏನು ನನ್ನನ್ನೇ ನಿಂತ್ಕೊಳ್ಳಿ ಅಂತ ಅಂತಿದ್ರಲ್ಲ, ನೀವ್ಯಾರು ಅಂತ ಕೇಳ್ತಾ ಇರ್ತಾನೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ನೀನು ಒಬ್ಬನೇ ಬಂದಿದ್ದೆ, ನಿನ್ನ ಜೊತೆ ಕಳ್ಸೋಕ್ಕೆ ಯಾರು ಬರಲಿಲ್ವ ಅಂತ ಕೇಳ್ತಿರ್ಬೇಕಾದ್ರೆ ಅದನ್ನು ಕೇಳೋಕ್ಕೆ ನೀನು ಯಾವಂದ್ಲ ಅಂತ ಗುಂಡ ಕೇಳ್ತಿರ್ಬೇಕಾದ್ರೆ ನನ್ನನ್ನೇ ಯಾವಂದ್ಲ ಅಂತ ಯಾವಂತ ಹೊಡಿಯೋಕೆ ಹೋಗ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಸುಮ್ಮನಿರ್ಲ, ಯಾವ ರೀತಿ ಮಾತಾಡ್ತಾನೆ ನೋಡ್ಲಾ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಮತ್ತೆ ಗುಂಡ ಹೇಳ್ತಾ ಇರ್ತಾನೆ, ನನ್ನ ವಿಷಯಕ್ಕೆ ಬಂದರೆ ಗೊತ್ತಲ್ಲ, ಸುಮ್ಮನೆ ಬಿಡಲ್ಲ, ಇನ್ನೊಂದ್ಸಲ ನನ್ನನ್ನು ಮಗನೇ ಅಂತ ಏನಾದರೂ ಕರೆದ್ರೆ ಜನ ಜನ ಸೇರಿಸ್ಬಿಟ್ಟು ಒಡೆಸ್ಬಿಡ್ತೀನಿ ಗೊತ್ತಾಯ್ತಾ ಅಂದಾಗ ಸಾರಿ ಬಾಸ್ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ಹಾಗೆ ಆ ರೀತಿ ನೀವು ಹವನ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ನನ್ನ ಮೊಮ್ಮಗ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ನಮ್ಮ ರಕ್ತನೇ ಕಾಣಲ್ಲ ಅಂತ ಹೇಳ್ತಾ ಇರ್ತಾನೆ.
ಮತ್ತೆ ಗುಂಡ ಕೇಳ್ತಾ ಇರ್ತಾನೆ, ನೀವಿಬ್ಬರು ಯಾರು ಇಲ್ಲೇ ಹಾಕಿದ್ದೀರಾ, ಏನಾದ್ರು ಮಕ್ಳು ಕಳ್ಳರ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲೇ ಇಲ್ಲ, ನಾವು ಈ ಸ್ಕೂಲಿಗೆ ಸೇರ್ಕೊಳಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾ ಇರ್ತಾನೆ. ಏನು ನಮ್ಮ ಟೀಚರ್ಸ್ ಎಲ್ಲ ಚಿಕ್ಕ ವಯಸ್ಸಿನವ್ರು, ನೀವು ನೋಡಿದರೆ ಇಷ್ಟು ದೊಡ್ಡವರು, ನೀವು ಸೇರ್ಕೊಳಕ್ಕೆ ಬಂದಿದ್ದೀರಾ ಅಂದಾಗ ನಿನ್ನ ಏಜಲ್ಲಿ ನಮಗೆ ಓದು ಹತ್ತಲಿಲ್ಲ ಕಣಪ್ಪ, ಅದಕ್ಕೋಸ್ಕರ ಇವಾಗ ಬಂದಿದ್ದೀವಿ, ಆದರೆ ಏನು ಮಾಡೋದು ಓದೋಕ್ಕೆ ಬರಲ್ಲ ಅಂತ ಶಿವರುದ್ರಪ್ಪ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ಪರವಾಗಿಲ್ಲ ಬಿಡಿ, ನನಗೂ ಮೊದಲು ಮೊದಲು ಹಿಂಗೆ ಅನ್ನಿಸ್ತಿತ್ತು, ಆದರೆ ನಮ್ಮ ಬಾಸು ಮತ್ತು ನಮ್ಮ ಭುವಿ ಸೇರಿಕೊಂಡು ಇಬ್ಬರು ಸಹ ನನ್ನ ತಲೆಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ನಿಮಗೂ ನಾನು ಹೇಳ್ಕೊಡ್ತೀನಿ, ಟೆನ್ಷನ್ ಮಾಡ್ಕೋಬೇಡಿ, ನಾನಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ಮೇಲೆ ನೀವು ನನಗೆ ಶಿಷ್ಯ ಆಯಿತಾ ಶಿಷ್ಯ, ನೀನು ಬೇಜಾರು ಮಾಡ್ಕೋಬೇಡ, ನಿನಗೆಲ್ಲ ಓದೋದು ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ, ಸರಿ ಈಗ ಟೈಮ್ ಆಗಿದೆ, ನಾನು ಸ್ಕೂಲ್ ಒಳಗಡೆ ಹೋಗ್ತೀನಿ ಅಂತಂದಾಗ ಸರಿ ಹೋಗಿದ್ದು ಬನ್ನಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಒಬ್ಬರು ಮಾಸ್ಟ್ರು ಹೋಗ್ತಿದ್ದಾರೆ, ನೀನು ರೆಸ್ಪೆಕ್ಟ್ ಕೊಡಲ್ವಾ ಅಂತ ಅನ್ಬೇಕಾದ್ರೆ ಇಬ್ಬರು ಸೆಲ್ಯೂಟ್ ಹೊಡ್ಕೊಂಡು ಸರ್ ಹೋಗಿ ಬನ್ನಿ ಸ್ಕೂಲಿಗೆ, ಇಲ್ಲೇ ಕಾಯ್ತಾ ಇರ್ತೀವಿ ಅಂದಾಗ ಸರಿ ಆಮೇಲೆ ಬರ್ತೀನಿ ಅಂತ ಗುಂಡ ಖುಷಿಯಾಗಿ ಹೋಗ್ತಾ ಇರ್ತಾನೆ. ಖುಷಿಯಾಗಿ ಹೋಗೋದನ್ನು ನೋಡಿ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ತುಂಬ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.